ಸಿದ್ದರಾಮಯ್ಯ ಬಿಜೆಪಿಯ ಹಗರಣಗಳನ್ನು ಪಟ್ಟಿ ಮಾಡುವ ವೇಳೆಯಲ್ಲಿ ಒಂದಷ್ಟು ಹಗರಣಗಳನ್ನು ಪಟ್ಟಿ ಮಾಡ್ತಾ ಹೇಳ್ತಾ ಇದ್ರು. ಇದೇ ಸಂದರ್ಭದಲ್ಲಿ ಕೋಟ ಶ್ರೀನಿವಾಸ ಪೂಜಾರಿ ಅವರ ಹೆಸರು ಕೂಡ ಪ್ರಸ್ತಾಪ ಆಗಿತ್ತು. ಇದಕ್ಕೆ ಪ್ರತಿಕ್ರಿಯೆ ನೀಡಿರುವಂತಹ ಕೋಟ ಶ್ರೀನಿವಾಸ ಪೂಜಾರಿ, ನನ್ನ ವಿರುದ್ಧ ಮಾಡಿರುವ ಆರೋಪ ವಾಪಸ್ ಪಡೆಯದಿದ್ದರೆ ಧರಣಿ ಕೂರ್ತೇನೆ ಎಂದು ಹೇಳಿದ್ದಾರೆ. ಕೋಟ ವಿರುದ್ಧ ಹಗರಣ ಆರೋಪ ಮಾಡಿದ ಸಿಎಂ ಸಿದ್ದರಾಮಯ್ಯ, ಸಿಐಡಿ ನಿಮ್ಮ ಕೈಯಲ್ಲಿದೆ, ನೀವು ಮುಖ್ಯಮಂತ್ರಿಯಾಗಿ ಒಂದು ವರ್ಷ ಕಳೆಯಿತು, ನಾನು ತಪ್ಪು ಮಾಡಿದರೆ ಜೈಲು ಶಿಕ್ಷೆ ಸೇರಿ ಏನನ್ನು ಕೊಡುವ ಅಧಿಕಾರ ನಿಮಗಿತ್ತು, ಅದ್ಯಾವುದನ್ನು ನೀವು ಮಾಡಿಲ್ಲ. ನಾನು ಮಂತ್ರಿಯಾಗಿದ್ದಾಗ ವಿಪಕ್ಷ ನಾಯಕರಾಗಿದ್ರಿ, ಆ ಸಂದರ್ಭದಲ್ಲೂ ಏನೂ ಸೊಲ್ಲೆತ್ತಿಲ್ಲ. ವಾಲ್ಮೀಕಿ ಹಗರಣದ ಆರೋಪ ಬಂದಾಗ ಬೇರೆಯವರ ತಲೆ ಮೇಲೆ ಹಾಕಲು ಹೀಗೆ ಹೇಳ್ತಾ ಇದ್ದೀರಿ ಅಂತ ಕೋಟ ಶ್ರೀನಿವಾಸ ಪೂಜಾರಿ ಹೇಳಿದರು.
ನಾನು ಮುಖ್ಯಮಂತ್ರಿಗಳಿಗೆ ಆಗ್ರಹಪಡಿಸೋನು, ನೀವು ಕೋಟ ಶ್ರೀನಿವಾಸ ಪೂಜಾರಿ ಸಮಾಜ ಕಲ್ಯಾಣ ಮಂತ್ರಿ ಆಗಿರುವಾಗ ಕೊಳೆಯುವ ಬಾವಿಯಲ್ಲಿ ಹಗರಣ ಆಯಿತು ಅಂತ ಹೇಳಿ ಹೇಳಿದ್ರಿ. ನಾನು ಅಧಿಕೃತವಾದಂಥ ಪತ್ರವನ್ನು ನಿಮಗೆ ಬರಿತಾ ಇದ್ದೇನೆ, ಈಗಲೇ ಬರೆದಿದ್ದೇನೆ, ಕಳಿಸ್ತಾ ಇದ್ದೇನೆ ಅಥವಾ ಪ್ರಕಟಿಸ್ತಾ ಇದ್ದೇನೆ. ನಾನು ಮಂತ್ರಿಯಾಗುವ ಸಂದರ್ಭದಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಉಲ್ಲೇಖ ಮಾಡ್ತಾರೆ, ಇದರಲ್ಲಿ ಟೆಂಡರ್ನಲ್ಲಿ ಕೆಲವೊಂದು ಅಕ್ರಮಗಳಾಗಿವೆ ಅಂತೇಳಿ, ಅಂದರೆ ಕೆಲವು ದಾಖಲೆಗಳು ಸರಿ ಇಲ್ಲದಿದ್ದವರಿಗೆ ಕೊಟ್ಟಿದ್ದೀರಿ ಅನ್ನೋದು ಅವರ ವಾದ ಆಗಿತ್ತು. ಕಡತವನ್ನು ತರಿಸಿರುವಂಥ ನಾನು ತಕ್ಷಣ ಅದನ್ನು ಸಿ I D ತನಿಖೆಗೆ ಆದೇಶ ಮಾಡ್ತೇನೆ. ಮುಖ್ಯಮಂತ್ರಿ ಜೊತೆ ಚರ್ಚೆ ಮಾಡಿ ಸಿ I D ತನಿಖೆಗೆ ಆದೇಶ ಮಾಡ್ತೇನೆ. ಮತ್ತೆ ಮುಂದುವರೆದು ಇಲ್ಲಿಯವರೆಗೆ karnataka ರಾಜ್ಯದ ಇತಿಹಾಸದಲ್ಲಿ ಟೆಂಡರ್ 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 ಅನ್ನೋದು ಬಿಟ್ಟರೆ ಬೇರೆ ಇರಲಿಲ್ಲ. ಪ್ರಥಮ ಬಾರಿಗೆ ಯಾವ ರೈತಾಪಿ ವರ್ಗಕ್ಕೆ ಫಲಾನುಭವಿಗಳಿಗೆ ಆದೇಶ ಸಿಗುತ್ತೋ ಅವರಿಗೆ ಆದೇಶ ಕೊಟ್ಟು ನೀವೇ ನಿಮ್ಮ ಬಾವಿಯನ್ನು ತೋರಿಸ್ಕೊಳ್ಬೋದು, ನೇರ ಖಾತೆಗೆ ಜಮಾ ಮಾಡುವಂಥ ಒಂದು ಯೋಜನೆಯನ್ನೇ ಜಾರಿಗೆ ತರ್ತೇನೆ. ಅಂದರೆ ಒಬ್ಬ ರೈತ ಒಂದು ಕೊಳವೆಬಾವಿ ಮಂಜೂರಾದರೆ ಅವ ಯಾವ ಏಜೆನ್ಸಿ ಮೂಲಕವೂ ಕೂಡ ಕೊಳವೆಬಾವಿಯನ್ನು ತೋರಿಸ್ಕೊಳ್ಬೋದು, ನೀರು ಬಂದ ದಾಖಲೆ ಕೊಟ್ಟರೆ ಸಾಕು. ಅವನು ಯಾವ ಏಜೆನ್ಸಿಯಲ್ಲಿರುವಂಥ ಪಂಪನ್ನು ಅಳವಡಿಸ್ಕೊಳ್ಬೋದು. ರೈತನ ಖಾತೆಗೆ ನೇರ ಹಣ ಹಾಕುವಂಥ ಒಂದು ವ್ಯವಸ್ಥೆಯನ್ನು ನಾನು ಮಾಡಿ ಹೋಗಿದ್ದೆ. ಇವತ್ತು karnataka ರಾಜ್ಯದಲ್ಲಿ ನಡೀತಾ ಇರುವುದು ಅದೇ. ಇವತ್ತೆಲ್ಲ ಅಧಿಕಾರಿಗಳಿಗೆ ಫೋನ್ ಮಾಡಿ ಕೇಳಿದೆ ನಾನು. ಅಧಿಕಾರಿಗಳು ಕೂಡ ನನಗೆ ಗೊತ್ತಿರುವಂತೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಿಗೆ ಮಾಹಿತಿಯನ್ನು ಒದಗಿಸಿದ್ದಾರೆ. ಕೋಟ ಶ್ರೀನಿವಾಸ ಪೂಜಾರಿ ಸಮಾಜ ಕಲ್ಯಾಣ ಮಂತ್ರಿ ಆಗಿರುವಾಗ ಇಲಾಖೆಯಲ್ಲಿ ಒಂದೇ ಒಂದು ರೂಪಾಯಿ ದುರುಪಯೋಗ ಆಗಿಲ್ಲ ಅನ್ನುವಂಥ ಮಾತನ್ನು ಬಾಯ್ದೆರೆಯಾಗಿ ಅವರು ಹೇಳಿದಂಥ ಮಾಹಿತಿಗಳು ನನಗೆ ಸಿಗ್ತಾ ಇದೆ. ಆದರೆ ಅದೆಲ್ಲವನ್ನು ಮೀರಿ ಅದೆಲ್ಲವನ್ನು ಮೀರಿ ಸಿ I D ಕೊಳವೆಬಾವಿ ಪ್ರಕರಣದಲ್ಲಿ ಸಿ I D ತನಿಖೆ ಹಾಕಿದ್ದು ನಾನು. ಕೊಳವೆಬಾವಿ ಪ್ರಕರಣದಲ್ಲಿ ಪ್ರಥಮ ಬಾರಿಗೆ ಡಿ ಬಿ ಟಿ ನೇರವಾಗಿ ಖಾತೆಗೆ ಜಮಾ ಆಗುವಂಥ ಯೋಜನೆಯನ್ನು ತಂದವನು ನಾನು. ಅದನ್ನೆಲ್ಲವನ್ನು ಮರೆತು ಉದ್ದೇಶಪೂರ್ವಕವಾಗಿ ತಾವು ಆರೋಪ ಮಾಡ್ತಾ ಇರುವುದು.